ಮಹಾಜ್ಯೋತಿ, ದಿವ್ಯಜ್ಯೋತಿ, ಪರಮಜ್ಯೋತಿ ಶಿವ ಪರಮಾತ್ಮನು ಪರಮಧಾಮವನ್ನು ಬಿಟ್ಟು ಜಗಮಗಿಸುತ್ತ ಜಗಮಗಿಸುತ್ತ ಸೂಕ್ಷ್ಮ ವತನದಲ್ಲಿ ಬಂದು ತಲುಪಿದ್ದಾರೆ. ಸೂಕ್ಷ್ಮ ವತನದಲ್ಲಿ ಬ್ರಹ್ಮ ಬಾಬಾ ಸೂಕ್ಷ್ಮ ಶರೀರಧಾರಿ ಫರಿಸ್ತೋಂಕಿ ಬಾದಶಾ ಬ್ರಹ್ಮ ಬಾಬಾ ಅವರ ಹಣೆಯ ಮಧ್ಯದಲ್ಲಿ ಶಿವಬಾಬಾ ಪ್ರವೇಶ ಮಾಡ್ತಾ ಇರುವಂಥ ಅನುಭವ ನೋಡಿ. ಎಲ್ಲರೂ ದಿವ್ಯನೇತ್ರದಿಂದ ನೋಡಿ, ಪರಮಧಾಮದಿಂದ ಜಗಮಗಿಸುತ್ತ ಜ್ಞಾನ ಸೂರ್ಯ ಬಂದು ಬ್ರಹ್ಮ ಬಾಬರವರು ಸೂಕ್ಷ್ಮವತನದಲ್ಲಿದ್ದಾರೆ. ಅವ್ಯಕ್ತ ಫರಿಸ್ತಾಗಿ ಅವರ ಭ್ರುಕುಟಿಯ ಮಧ್ಯದಲ್ಲಿ ಜ್ಞಾನ ಸೂರ್ಯ ವಿರಾಜಮಾನನಾಗಿದ್ದಾರೆ, ಪ್ರವೇಶ ಮಾಡಿದ್ದಾರೆ. ಬಾಪ್ದಾದ ಆಗಿ ಮುಗುಳ್ ನಗುತ್ತ ಮುಗುಳ್ ನಗುತ್ತ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಸೂಕ್ಷ್ಮ ವತನದಿಂದ ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಮೀರಿ ಇನ್ನಷ್ಟು ಕೆಳಗಡೆ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ಕೋಟಿಯಲ್ಲಿ ಕೆಲವೇ ಕೆಲವು ಮಕ್ಕಳು ಸತ್ಯ ಹೃದಯದಿಂದ ಈಶ್ವರನನ್ನ ಸ್ವಾಗತಿಸಿದ್ದೇವೆ. ಯಾವ ಯಾವ ಮಕ್ಕಳು ನಿಶ್ಚಯ ಬುದ್ಧಿಯನ್ನಿಟ್ಟುಕೊಂಡು ಸತ್ಯ ಹೃದಯದಿಂದ ಪರಮಾತ್ಮನನ್ನು ಸ್ವಾಗತಿಸಿದ್ದೀರಿ ನಿಮ್ಮ ಮನೆಗೆ, ಅಂತಹ ಮಕ್ಕಳು ಮನೆಯಲ್ಲಿ ಬಾಪ್ದಾದಾರವರನ್ನು ಅನುಭವ ಮಾಡ್ತಾ ಇದ್ದೀರಿ. ಬಾಪ್ದಾದಾರವರನ್ನು ಅನುಭವ ಮಾಡ್ತಾ ಇದ್ದೀರಿ. ಮನೆಯ ಮುಂದೆ ದಿವ್ಯ ಫರಿಸ್ತಾ ಬ್ರಹ್ಮ ಬಾಬಾ ಅವರ ಭ್ರುಕುಟಿಯ ಮಧ್ಯದಲ್ಲಿ ಜ್ಞಾನ ಸೂರ್ಯ ಶಿವ ಬಾಬಾ ಇದ್ದಾರೆ. ಪವರ್ಫುಲ್ ಪ್ರಕಾಶತೆಗೆ ವೈಬ್ರೇಷನ್ಸ್ ಮನೆಯ ಸುತ್ತಲೂ ಹರಡುತ್ತಿದೆ. ಮನೆಗೆ ರಕ್ಷಾ ಕವಚವನ್ನು ಹಾಕ್ತಾ ಇದ್ದಾರೆ ಬಾಪ್ ದಾದಾ. ಪವರ್ಫುಲ್ ರಕ್ಷಾ ಕವಚ ಜೊತೆಗೆ ಬಾಪ್ ದಾದಾರವರನ್ನ ಮನೆಗೆ ಕರಿತಾ ಇದ್ದೀರಿ ನೀವು. ನಿಮ್ಮ ಸ್ಥಿತಿಯನ್ನು ನೋಡಿ, ನಾವೆಲ್ಲರೂ ನಮ್ಮ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ನನ್ನ ಸ್ಥೂಲ ಶರೀರ ಸಪರೇಟ್ ಆಗಿ ಕುಳಿತುಕೊಂಡಿದೆ. ನನ್ನ ಸೂಕ್ಷ್ಮ ಶರೀರ ಬಾಬರವರ ಕೈ ಹಿಡಿದುಕೊಳ್ಳುತ್ತಿದೆ ಸೆಕೆಂಡಿನಲ್ಲಿ. ಅಂದರೆ ಶರೀರದ ಬಂಧನದಿಂದ ಮುಕ್ತನಾಗಿ ಪರಮಾತ್ಮ ಬಂದಿರುವ ಖುಷಿಯಲ್ಲಿ ನಾನಾತ್ಮ ಕಳೆದು ಹೋಗಿ ಬಾಬರವರನ್ನೇ ನೋಡ್ತಾ ಅವರ ಕೈ ಹಿಡಿದುಕೊಂಡು ನಿಂತು ಬಿಟ್ಟಿದ್ದೇನೆ. ಬಾಬಾ ಬಾಬಾ ಬಂದಿದೆಯಲ್ಲ ಕರೆದ ತಕ್ಷಣ ಅಂತ ಬಹಳಷ್ಟು ಸ್ನೇಹದಿಂದ ಏನು ಬೇಕಾದರೂ ಗೆಲ್ಲಬಹುದು ನಿನ್ನೆ ಬಾಬಾ ಹೇಳಿದರು. ಪ್ರೀತಿಯಲ್ಲಿ ಕಳೆದು ಹೋಗಿದ್ದೇವೆ. ಬಾಬರವರ ಕೈ ಹಿಡಿದಿದ್ದೇನೆ. ನಾನಾತ್ಮ ಫರಿಸ್ತ, ಸರ್ವ ಬಂಧನಗಳಿಂದ ಮುಕ್ತನಾಗಿದ್ದೇನೆ. ನನ್ನ ಸ್ಥೂಲ ಶರೀರ ಮನೆಯ ಒಳಗಡೆ ಕುಳಿತುಕೊಂಡಿದೆ. ನಮ್ಮ ಮನೆಯ ಮುಂದೆ ಪರಮಾತ್ಮ ಬಾಪ್ದಾದ ಬಂದಿದ್ದಾರೆ. ಅವರನ್ನ ಕೈ ಹಿಡಿದು ನಾನು ಫರಿಸ್ತಾ ಮನೆಯ ಒಳಗಡೆ ಕರೆದುಕೊಂಡು ಬರುತ್ತಿದ್ದೇನೆ. ಅನುಭವ ಮಾಡಿ ಮನೆಯ ಒಳಗಡೆ ಸೆಕೆಂಡಿನಲ್ಲಿ ಬಾಪ್ದಾದಾರವರ ಕೈ ಹಿಡಿದು ಪ್ರವೇಶ ಮಾಡಿದ ಸೆಕೆಂಡಿನಲ್ಲಿ ಬಾಪ್ದಾದಾರವರು ಅವರ ಪಾದ ಸ್ಪರ್ಶವಾದ ಸೆಕೆಂಡಿನಲ್ಲಿ ಮನೆಯ ತುಂಬ ಪವರ್ಫುಲ್ ಲೈಟ್ನ ಕಿರಣಗಳು, ಮೈಟ್ನ ಕಿರಣಗಳು, ಸರ್ವಶಕ್ತಿಯ ಕಿರಣಗಳು, ಕೆಂಪು ಮಿಶ್ರಿತ ಗೋಲ್ಡನ್ ಕಿರಣಗಳು ಮನೆಯ ತುಂಬ ಆವರಿಸಿಕೊಳ್ಳುತ್ತಿವೆ, ಮನೆಯ ತುಂಬ ತುಂಬಿಕೊಳ್ಳುತ್ತಿವೆ. ಮನೆಯಲ್ಲಿರುವ ಕತ್ತಲೆಯು ದೂರವಾಗಿ ಬೆಳಕೇ ಬೆಳಕು. ಎಲ್ಲ ನೆಗೆಟಿವ್ ಕೀಟಾಣುಗಳು ಪರಮಾತ್ಮನ ಪಾದಸ್ಪರ್ಶ ಆದ ಸೆಕೆಂಡಿನಲ್ಲಿ ಈ ಸರ್ವಶಕ್ತಿಯ ಕಿರಣಗಳಲ್ಲಿ, ಕೆಂಪು ಮಿಶ್ರಿತ ಗೋಲ್ಡನ್ ಕಿರಣಗಳಲ್ಲಿ ನೆಗೆಟಿವ್ ಕೀಟಾಣುಗಳು ಎಲ್ಲ ಭಸ್ಮವಾಗುತ್ತಿವೆ. ಪ್ರೇತ ಆತ್ಮಗಳಿಗೆ ಮುಕ್ತಿ. ಯಾರದೇ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಮನೆಯಲ್ಲಿ ಪ್ರೇತಾತ್ಮಗಳ ಪ್ರವೇಶ ಇರುವುದರ ಕಾರಣ ಮನೆಯಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಅಂತಹ ಮನೆಯಲ್ಲಿರುವ ಆತ್ಮಗಳು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ, ನೋವನ್ನು ಅನುಭವಿಸ್ತಾ ಇದ್ದಾರೆ, ಚೀರಾಡ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ. ಅರ್ಥ ಪ್ರೇತಾತ್ಮಗಳ ಪ್ರವೇಶದಿಂದ. ಅಂತಹ ಮನೆಯಲ್ಲೂ ಕೂಡ ಪರಮಾತ್ಮ ಸೆಕೆಂಡಿನಲ್ಲಿ, ಯಾವುದೇ ಮನೆಯಲ್ಲಿ ಪ್ರೇತಾತ್ಮ ಇದ್ದರೂ ಕೂಡ ಆತ್ಮಕ್ಕೆ ಸೆಕೆಂಡಿನಲ್ಲಿ ಮುಕ್ತಿ, ಸೆಕೆಂಡಿನ ದೃಷ್ಟಿಯನ್ನು ಕೊಟ್ಟು ಮುಕ್ತಿಯನ್ನು ಕೊಡ್ತಾ ಇದ್ದಾರೆ. ಯಾವುದೇ ಮನೆಯಲ್ಲಿ ಯಂತ್ರ ಮಂತ್ರ ತಂತ್ರ ಶಕ್ತಿಯ ಪರಿಣಾಮವಾಗಿದ್ದರೆ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ದಿನೇ ದಿನೇ ಪ್ರತಿ ಕಾರ್ಯದಲ್ಲಿ ಅಸಫಲತೆ, ಪ್ರತಿ ವ್ಯವಹಾರದಲ್ಲಿ ಸೋಲು, ಪ್ರತಿ ಮಾತಿನಲ್ಲಿ ನಿರಾಸೆ, ಪ್ರತಿ ಹೆಜ್ಜೆಯಲ್ಲಿ ಅಸಫಲತೆಯ ಅನುಭವ ಮಾಡುತ್ತಿರುವ ಮನೆಯೂ ಕೂಡ ಪರಮಾತ್ಮನ ಪಾದ ಸ್ಪರ್ಶದಿಂದ ಮನೆಯಲ್ಲಿ ಏನು ಅಶಾಂತಿ ಮೂಡಿದೆ, ಯಂತ್ರ ಮಂತ್ರ ತಂತ್ರ ಶಕ್ತಿಯ ಪ್ರಭಾವ ಬೀರಿದೆ, ಆ ಯಂತ್ರ ಮಂತ್ರ ತಂತ್ರ ಶಕ್ತಿಯ ಪ್ರಭಾವವು ಭಸ್ಮವಾಗುತ್ತಿದೆ ಸೆಕೆಂಡಿನಲ್ಲಿ ಪರಮಾತ್ಮನ ಪಾದ ಸ್ಪರ್ಶದಲ್ಲಿ. ಕೆಂಪು ಮಿಶ್ರಿತ ಬಂಗಾರದ ಕಿರಣಗಳಲ್ಲಿ ಮನೆ ಕಂಪ್ಲೀಟ್ ನಿರ್ವಿಘ್ನವಾಗುತ್ತಿದೆ. ಅನುಭವ ಮಾಡಿ. ಪ್ರೇತಾತ್ಮ ಮುಕ್ತಿಯನ್ನು ಪಡೆದಿದೆ. ಯಂತ್ರ ಮಂತ್ರ ತಂತ್ರ ಶಕ್ತಿಯ ಪರಿಣಾಮವಾಗುತ್ತಿದ್ದರೆ ಆ ಯಂತ್ರ ಮಂತ್ರ ತಂತ್ರ ಶಕ್ತಿಯ ಶಕ್ತಿಯು ಭಸ್ಮವಾಗುತ್ತಿದೆ ಪರಮಾತ್ಮನ ಸೆಕೆಂಡಿನ ಪವರ್ಫುಲ್ ಪವರ್ಫುಲ್ ಕಿರಣಗಳಲ್ಲಿ. ಎಲ್ಲರೂ ಅನುಭವ ಮಾಡಿ. ದಿನೇ ದಿನೇ ಯಾವುದೇ ಮನೆಯಲ್ಲಿ ಕಲಹ, ಬೇಜಾರು, ನಿರಾಸೆಗಳು, ಅಸಫಲತೆಗಳು, ಕಷ್ಟವೇ ಕಷ್ಟ, ರೋಗಗಳೇ ರೋಗಗಳು, ಅಂತಹ ಮಕ್ಕಳ ಮನೆಯಲ್ಲಿ ಈಶ್ವರ ಈ ದಿನ ಪವರ್ಫುಲ್ ವೈಬ್ರೇಷನ್ಸನ್ನು, ಕೆಂಪು ಮಿಶ್ರಿತ ಕಿರಣಗಳನ್ನು ಹರಡಿಸಿ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಕೀಟಾಣುಗಳನ್ನು ಭಸ್ಮ ಮಾಡುತ್ತಿದ್ದಾರೆ, ಭಸ್ಮ ಮಾಡುತ್ತಿದ್ದಾರೆ. ನಿಶ್ಚಯ ಬುದ್ಧಿಯಿಂದ ಅನುಭವ ಮಾಡ್ತಾ ಇದ್ದಾರೆ. ಮನೆಯಲ್ಲಿರುವ ಎಲ್ಲ ಆತ್ಮಗಳು ಶಾಂತ ಚಿತ್ತದವರಾಗುತ್ತಿದ್ದಾರೆ. ಶಾಂತ ಚಿತ್ತದವರು. ಮನೆಯ ಒಳಗಡೆ ಇರುವ ಆತ್ಮಗಳ ಜೊತೆ ಏನೆಲ್ಲ ಲೆಕ್ಕಾಚಾರಗಳು, ಲೆಕ್ಕಾಚಾರದ ಕಾರಣವಾಗಿ ಹೊಂದಾಣಿಕೆ ಇಲ್ಲ. ಅಂತಹ ಮನೆಯಲ್ಲಿರುವ ಆತ್ಮಗಳ ಮಸ್ತಕದಲ್ಲಿ ಪರಮಾತ್ಮ ಸೆಕೆಂಡಿನ ಕರೆಂಟನ್ನು ತುಂಬಿ ಎಲ್ಲ ಲೆಕ್ಕಾಚಾರಗಳನ್ನು ಚುಕ್ತ ಮಾಡಿಕೊಳ್ಳುವ ತಾಕತ್ತನ್ನು ಹೊಂದಿರುವ ಫರಿಷ್ಠೆಗಳು ನಾವು. ಅನುಭವ ಮಾಡಿ ಪರಮಾತ್ಮನ ಮಸ್ತಕದಿಂದ, ಅರ್ಥಾತ್ ಬಾಪ್ದಾದಾರವರ ಮಸ್ತಕದಿಂದ, ಹಣೆಯ ಮಧ್ಯದಿಂದ ಸರ್ವಶಕ್ತಿಯ ಕಿರಣಗಳು ಮನೆಯಲ್ಲಿರುವ ಪ್ರತಿಯೊಂದು ಆತ್ಮದ ಮಸ್ತಕದಲ್ಲಿ ತುಂಬಿಕೊಳ್ಳುತ್ತಿವೆ. ಶಕ್ತಿಶಾಲಿ ಕಿರಣಗಳು ತುಂಬಿಕೊಂಡ ಸೆಕೆಂಡಿನಲ್ಲಿ ಆತ್ಮಗಳೆಲ್ಲ ಹಗೂರರಾಗ್ತಾ ಇದ್ದಾರೆ, ಶಾಂತರಾಗುತ್ತಿದ್ದಾರೆ, ನಿರೋಗಿಗಳಾಗ್ತಾ ಇದ್ದಾರೆ, ನಿರ್ವಿಘ್ನರಾಗ್ತಾ ಇದ್ದಾರೆ. ಅನುಭವ ಮಾಡಿ ವಿಶೇಷ ಸಕಾಶವನ್ನು ಕೊಡಿ. ಫರಿಸ್ತ ನಾನು ಬಾಪರವರ ಕೈ ಹಿಡಿದುಕೊಂಡಿದ್ದೇನೆ. ಸ್ವಯಂ ಪರಮಾತ್ಮ ಮನೆಗೆ ಬಂದಿದ್ದಾರೆ. ಮನೆಯಲ್ಲಿ ಈಶ್ವರನನ್ನು ದಿವ್ಯ ನೇತ್ರದಿಂದ ಅನುಭವ ಮಾಡ್ತಾ ಇದ್ದೇನೆ.
ಮನೆಯಲ್ಲಿರುವ ಎಲ್ಲ ಆತ್ಮಗಳಿಗೆ ನಿರಂತರ ಒಂದು ನಿಮಿಷದ ಪವರ್ಫುಲ್ ಸಕಾಶ, ಪವರ್ಫುಲ್ ಕರೆಂಟನ್ನು ಅನುಭವ ಮಾಡಿಸ್ತಾ ಇದ್ದೀರಿ. ಅನುಭವ ಮಾಡ್ತಾ ಅನುಭವ ಮಾಡಿಸ್ತಾ ಇದ್ದೀರಿ. ಅಟೆನ್ಷನ್, ಬಾಪ್ ದಾದಾರವರ ಮಸ್ತಕದಿಂದ ಪವರ್ಫುಲ್ ಕರೆಂಟ್ ಮನೆಯಲ್ಲಿರುವ ಆತ್ಮ ನಂಬರ್ 1, ಆತ್ಮ ನಂಬರ್ 2, ಆತ್ಮ ನಂಬರ್ 3, ಹೀಗೆ ಮನೆಯಲ್ಲಿ ಎಷ್ಟು ಆತ್ಮಗಳಿದೆ ಎಲ್ಲ ಆತ್ಮಗಳಿಗೆ ಬಾಬರವರ ಮಸ್ತಕದಿಂದ ಒಂದು ಕರೆಂಟ್ ಹರಿದು ಆತ್ಮದಲ್ಲಿ ಯಾವ ಯಾವ ಆತ್ಮಗಳಿದೆ ಎಲ್ಲ ಆತ್ಮಗಳ ಮಸ್ತಕದಲ್ಲಿ ಕರೆಂಟ್ ಹರಡಿ, ಕರೆಂಟ್ ತುಂಬಿ ಆತ್ಮದಲ್ಲಿರುವ ಎಲ್ಲ ವಿಕರ್ಮಗಳು ಭಸ್ಮ ಆಗ್ತಾ ಇದ್ದಾವೆ. ಜೊತೆ ಜೊತೆಗೆ ಆತ್ಮಗಳಿಗೆ ಶಾಂತಿಯ ಅಲೆಗಳು ತಲುಪಿ ಆತ್ಮಗಳೆಲ್ಲ ಶಾಂತರಾಗ್ತಾ ಇದ್ದಾರೆ. ಅನುಭವ ಮಾಡಿ, ನಿಮ್ಮ ನಿಮ್ಮ ಮನೆಯಲ್ಲೇ ವಿಶೇಷ ಆತ್ಮಗಳಿದ್ದಾರೆ. ನಿಮ್ಮ ನಿಮ್ಮ ಮನೆಯಲ್ಲೇ ಲೆಕ್ಕಾಚಾರಗಳು ಜೋರಿದೆ. ಆ ಎಲ್ಲ ಆತ್ಮಗಳಿಗೆ ಪರಮಾತ್ಮನನ್ನು ಎದುರುಗಡೆ ಇಟ್ಟುಕೊಂಡು ಅವರ ಮಸ್ತಕದಿಂದ ಕರೆಂಟ್ ಹರಿಯುವುದನ್ನು ನೋಡ್ತಾ ಇದ್ದೀರಿ. ಹರಿದು ಹರಿದು ಪ್ರತಿಯೊಂದು ಮನೆಯಲ್ಲಿರುವ ಆತ್ಮಗಳ ಮಸ್ತಕದಲ್ಲಿ ಕರೆಂಟ್ ತುಂಬಿ ಎಲ್ಲ ಆತ್ಮಗಳು ಶಾಂತ ಚಿತ್ತದವರಾಗ್ತಾ ಇದ್ದಾರೆ, ಸಹಯೋಗಿ ಆಗ್ತಾ ಇದ್ದಾರೆ. ಪ್ರತಿ ಹೆಜ್ಜೆಯಲ್ಲಿ ನಿಮಗೆ ಸಹಯೋಗವನ್ನು ಕೊಡುವಂಥವರಾಗ್ತಾ ಇದ್ದಾರೆ. ಅನುಭವ ಮಾಡಿ, ಪ್ರತಿಯೊಂದು ಆತ್ಮ ಸಹಯೋಗಿ ಆತ್ಮ, ಸಹಯೋಗಿ ಆತ್ಮ, ಸಹಯೋಗಿ ಆತ್ಮ. ಬಾಬಾ ಮುಗುಳ್ನ ಗುತ್ಸ ಪ್ರತಿಯೊಂದು ಮಕ್ಕಳ ತಲೆಯ ಮೇಲೆ ವರದಾನಿ ಹಸ್ತವನ್ನಿಟ್ಟು ನಿರೋಗಿ ಭವ, ನಿರ್ವಿಘ್ನ ಭವ, ಶಾಂತ ಚಿತ್ತ ಆತ್ಮ ಭವದ ವರದಾನವನ್ನು ಕೊಡ್ತ ಸೆಕೆಂಡಿನಲ್ಲಿ ಬಾಪ್ದಾದ ನಾನಾತ್ಮನ ಸ್ಥೂಲ ಶರೀರದ ಹತ್ತಿರಕ್ಕೆ ಬಂದು ಮುಗುಳ್ನ ಗೊಚ್ಚ ನನಗೆ ಹೇಳ್ತಾ ಇದ್ದಾರೆ, ಮಗು ಸಾಕ್ಷಿಯಾಗಿ ನೋಡ್ತಾ ಇದೀಯ, ನೀನು ಫರಿಸ್ತ ಆಗಿ ಬಲೆ ನನ್ನ ಕೈ ಹಿಡಿದುಕೊಂಡಿದ್ದೀಯ, ಆದರೆ ನಿನ್ನ ಸ್ಥೂಲ ಭೌತಿಕ ಶರೀರವನ್ನು ನೋಡು. ಸಾಕ್ಷಿಯಾಗಿ ನೋಡಿಸ್ತಾ ಇದ್ದರೆ, ಸಾಕ್ಷಿಯಾಗಿ ನೋಡ್ತಾ ಇದ್ದೇನೆ. ತಲೆಯಿಂದ ಪಾದದವರೆಗೂ ಶರೀರವನ್ನು ನೋಡ್ತಾ ಇದ್ದೇನೆ. ಪರಮಾತ್ಮ ಕೊಟ್ಟಿರುವ ಅಮೂಲ್ಯವಾದ ವಸ್ತು, ಅಮೂಲ್ಯವಾದ ಶರೀರ, ಅಮೂಲ್ಯವಾದ ಕಾರ್ ಬಹಳಷ್ಟು ಪವರ್ಫುಲ್ ಆಗಿದೆ. ಭಲೇ ಏನು ನೋವುಗಳಿದೆ ಶರೀರದಲ್ಲಿ, ರೋಗಗಳಿದೆ. ಬಾಬಾರವರು ಪರಮಾತ್ಮ ಈಗ ಸೆಕೆಂಡಿನಲ್ಲಿ ಕರೆಂಟನ್ನು ಕೊಡಲಿದ್ದಾರೆ. ನನ್ನ ಸ್ಥೂಲ ಶರೀರಕ್ಕೆ ಅನುಭವ ಮಾಡ್ತಾ ಇದ್ದೇನೆ. ಬಾಬಾ ಧನ್ಯವಾದಗಳು. ಬಾಬರವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನಾತ್ಮ ಫರಿಸ್ತಾ ಸಾಕ್ಷಿಯಾಗಿ ನೋಡ್ತಾ ಇದ್ದೇನೆ. ಬಾಪ್ದಾದಾರವರ ಮಸ್ತಕದಿಂದ ಪವರ್ಫುಲ್ ಕರೆಂಟ್ ಹೇಗೆ ವೆಲ್ಡಿಂಗ್ ಮಾಡುವಾಗ ಸ್ಪಾರ್ಕ್ಸ್ ಬರುತ್ತೆ, ಹಾಗೆ ಪವರ್ಫುಲ್ ಸ್ಪಾರ್ಕ್, ಪವರ್ಫುಲ್ ಕರೆಂಟ್ ಅಥವಾ ಸರ್ಚ್ ಲೈಟ್ ಅಥವಾ ಫೋಕಸ್ ಲೈಟಿಂದ ಏನು ಬೆಳಕಿರುತ್ತೆ, ಅಥವಾ ಸೂರ್ಯನ ಕಿರಣಗಳು ಹೇಗೆ ಜೋರಾಗಿರುತ್ತೆ ಮಾರ್ನಿಂಗ್ ಮಾರ್ನಿಂಗ್ ಬಹಳಷ್ಟು ಪವರ್ಫುಲ್, ಹಾಗೆ ಕರೆಂಟ್ ಪರಮಾತ್ಮನ ಮಸ್ತಕದಿಂದ ನಾನಾತ್ಮನ ಸ್ಥೂಲ ಶರೀರಕ್ಕೆ ಪವರ್ಫುಲ್ ಕರೆಂಟನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಅನುಭವ ಮಾಡಿ. ಆ ಕರೆಂಟ್ ಹಣೆಯ ಮಧ್ಯದಿಂದ ಹಿಡಿದು ಶರೀರದ ಅಂಗ ಅಂಗದಲ್ಲಿ ನರ ನರಗಳಲ್ಲಿ ಹರಡುತ್ತಿದೆ. ಪರಮಾತ್ಮ ಇಲ್ಲಿ ಸುಪ್ರೀಂ ಸರ್ಜನ್ ಆಗಿ ಕೆಲಸ ಮಾಡ್ತಾನೆ. ಪರಮಾತ್ಮ ನಾವಾತ್ಮಗಳ ಶರೀರಕ್ಕೆ ಪವರ್ಫುಲ್ ಕರೆಂಟನ್ನು ಕೊಡ್ತಾ ಇದ್ದಾರೆ. ಅನುಭವ ಮಾಡಿ. ಮಸ್ತಕದಿಂದ ಪಾದದವರೆಗೂ ಪ್ರತಿ ಅಂಗದಲ್ಲಿ ಪರಮೇಶ್ವರನ ಪವರ್ಫುಲ್ ಕರೆಂಟ್ ಹರಿಯುತ್ತಿದೆ, ಹರಿಯುತ್ತಿದೆ. ಎಲ್ಲ ನೆಗೆಟಿವ್ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತಿವೆ. ಪ್ರತಿಯೊಂದು ಅಂಗಗಳು ಅನುಭವ ಮಾಡಿ. ತಲೆನೋವಿದ್ರೆ ಕಂಪ್ಲೀಟ್ ಬ್ಲಾಕೇಜಸ್ ಕ್ಲಿಯರ್ ಆಗಿ ತಲೆನೋವು ಹಗೂರವಾಗಿದೆ. ಅನುಭವ ಮಾಡಿ. BP ಇದ್ದರೆ BP normal ಆಗ್ತಾ ಇದೆ. ಶುಗರ್ ಇದ್ದರೆ ಶುಗರ್ ನಾರ್ಮಲ್ ಆಗ್ತಾ ಇದೆ. ಪರಮಾತ್ಮನ ಪವರ್ಫುಲ್ ಕರೆಂಟ್ನ ಅನುಭವ ಮಸ್ತಕದಿಂದ ಹಿಡಿದು ಭುಜಗಳಿಗೆ ಬನ್ನಿ. ಭುಜಗಳಿಗೆ ಮಾತ್ರ ಕರೆಂಟ್, ಪವರ್ಫುಲ್ ಕರೆಂಟ್. ಬೆನ್ನು ನೋವು ಅನ್ನುವಂತಹ ಮಾತೆಯರು ಅನುಭವ ಮಾಡ್ತಾ ಇದ್ರಿ, ಅಣ್ಣಂದರು ಅನುಭವ ಮಾಡ್ತಾ ಇದ್ರಿ. ಪವರ್ಫುಲ್ ಕರೆಂಟ್ನ ಅನುಭವ ಮಾಡಿ. ಇವಾಗ ಬಾಪ್ದಾದಾರವರ ಮಸ್ತಕದಿಂದ ಪವರ್ಫುಲ್ ಕರೆಂಟ್, ಹೇಗೆ ಕರೆಂಟ್ ಶಾಕ್ ಕೊಡ್ತಾರೆ, ಹಾಸ್ಪಿಟಲಲ್ಲಿ. ಇಲ್ಲಿ ಸುಪ್ರೀಂ ಸರ್ಜನ್ನ current, powerful current, spiritual current ನಾನಾತ್ಮನ ತಲೆಯಿಂದ ಈಗ ಬೆನ್ನಿಗೆ ಬಂದಿದೆ. ಬೆನ್ನು ನೋವು ಹೊರಟು ಹೋಗಿದೆ, ಹಗೂರವಾಗಿದೆ. ಕೈಗಳಿಗೆ ಪರಮಾತ್ಮನ ಪವರ್ಫುಲ್ ಕರೆಂಟ್ ಹರಿಯುತ್ತಿದೆ. ಕೈಗಳಲ್ಲಿ ಪ್ರತಿಯೊಂದು ನರ್ವಸ್ ಸಿಸ್ಟಮ್ ಪವರ್ಫುಲ್ ಸದೃಢವಾಗ್ತಾ ಇದೆ. ಎರಡು ಕೈಗಳು ಸ್ಟ್ರಾಂಗ್ ಆಗ್ತಾ ಇದೆ. ಪರಮಾತ್ಮನ ಕರೆಂಟ್ ಹರಿದ ತಕ್ಷಣ ಕೈಗಳು ಬಹಳಷ್ಟು ಪವರ್ಫುಲ್, ಸಡಿಲವಾಗಿವೆ, ಹಗುರವಾಗಿವೆ, ಶಕ್ತಿಯುಕ್ತವಾಗಿವೆ. ನಿಧಾನವಾಗಿ ಹೊಟ್ಟೆ ಯಾವಾಗಲೂ ಪವರ್ಫುಲ್ ಕರೆಂಟನ್ನು ಪಡೆದು ಹೊಟ್ಟೆಯಲ್ಲಿರುವ ಎಲ್ಲ ಅಂಗಗಳು, ಕಿಡ್ನಿ, ಲಿವರ್, ಪ್ಯಾಂಕ್ರಿಯಾಸ್, ಪ್ರತಿಯೊಂದು ಮಷೀನಲ್ಲಿರುವ ಪ್ರತಿಯೊಂದು ಪಾರ್ಟ್ಸ್, ಶರೀರವೆಂಬ ಮಷೀನಲ್ಲಿರುವ ಪ್ರತಿಯೊಂದು ಪಾರ್ಟ್ಸ್ ಪರಮಾತ್ಮನ ಕರೆಂಟನ್ನು ಪಡೆದುಕೊಂಡು ಪವರ್ಫುಲ್ ಆಗಿ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿವೆ. ನಿಧಾನವಾಗಿ ಮೊಣಕಾಲು, ಕಾಲುಗಳು, ಕಾಫ್ ಮಸಲ್ಸ್, ಆ್ಯಂಕಲ್ಸ್, ಫುಟ್, ಮೊಣಕಾಲಿಂದ ಹಿಡಿದು ಆ್ಯಂಕಲ್ಸ್, ಕಾಫ್ ಮಸಲ್ಸ್ ಮತ್ತು ಪಾದಗಳತ್ತ ಕರೆಂಟನ್ನು ಹರಡಿಸು ಪರಮಾತ್ಮ ತೋರಿಸ್ತಾ ಇದ್ದಾರೆ. ಪ್ರತಿಯೊಂದು ಅಂಗದಲ್ಲಿ ಪರಮಾತ್ಮನ ಕರೆಂಟ್ ಹರಿದು ಶರೀರ ಕಂಪ್ಲೀಟ್ ಹಗೂರವಾಗುತ್ತಿದೆ. ಎಲ್ಲ ರೋಗಗಳು ಮಾಯವಾಗಿದೆ. ಪ್ರಾಕ್ಟಿಕಲ್ ಆಗಿ ಕ್ಯೂರ್ ಆಗಿದೆ. ನೋವುಗಳೆಲ್ಲ ಕ್ಲಿಯರ್ ಆಗಿದೆ. ಅನುಭವ ಮಾಡ್ತಾ ಇದ್ದೀರಿ, ಬಾಬಾ ನೋಡ್ತಾ ಇದ್ದಾರೆ. ಪ್ರತಿಯೊಂದು ಮಗು ಬಹಳಷ್ಟು ನಿಶ್ಚಯ ಬುದ್ಧಿಯಿಂದ ಪರಮೇಶ್ವರನಿಂದ ತಮ್ಮ ತಮ್ಮ ಮನೆಯಲ್ಲೇ ಪರಮಾತ್ಮನನ್ನ ಕರೆದು ಐದು ತತ್ವಗಳಿಂದ ಮಾಡಲಾದ ಈ ಶರೀರಕ್ಕೆ, ಈ ಪ್ರಕೃತಿಗೆ ಪವರ್ಫುಲ್ ಕರೆಂಟನ್ನು ಪಡೆದುಕೊಳ್ತಾ ಇದ್ದೇವೆ. ಸುಪ್ರೀಂ ಸರ್ಜನ್ ಇದ್ದ wonderful current, powerful current. Current ಹರಿದು ಹರಿದು ಶರೀರದ ಅಂಗ ಅಂಗಗಳು ಸಡಿಲವಾಗಿದೆ, ಹಗುರವಾಗಿದೆ, ರೋಗಗಳಿಂದ ಮುಕ್ತಿಯನ್ನು ಹೊಂದಿದೆ. ಎಲ್ಲ ರೋಗಗಳು ಝೀರೋ, ಎಲ್ಲ ನೋವುಗಳು ಝೀರೋ. ಅನುಭವ ಮಾಡ್ತಾ ಬಾಬರವರು ಮುಗುಳ್ ನಗುತ್ತಾ ಚೆಲೆಂಗೆ ಬಚ್ಚೆ. ಬಾಪ್ ದಾದಾ ಪ್ರತಿಯೊಂದು ಮಗುವನ್ನ ಕೈ ಹಿಡಿದು ಸೆಕೆಂಡಿನಲ್ಲಿ ಮನೆಗೆ ರಕ್ಷಾ ಕವಚವನ್ನು ಹಾಕಿ ಎತ್ತರ ಎತ್ತರ ಕರೆದುಕೊಂಡು ಹೊರಟಿದ್ದಾರೆ ನಾನಾತ್ಮನನ್ನ. ಪವರ್ಫುಲ್ ಫರಿಸ್ತಾ, ಪವರ್ಫುಲ್ ಫರಿಸ್ತಾ. ನೋಡಿ, ಸೂಕ್ಷ್ಮ ಶರೀರ ಬಾಬರವರ ಜೊತೆಗೆ ಕೈ ಹಿಡಿದು ಅವ್ಯಕ್ತ ಫರಿಸ್ತಾ ಆಗಿ ಸ್ಥೂಲ ಸಾಕಾರದಲ್ಲಿ ಸ್ಥೂಲ ಶರೀರವನ್ನು ನೋಡ್ತಾ ಇದ್ದೀನಿ. ಪರಮಾತ್ಮನಿಂದ ಕರೆಂಟ್ ಪಡೆದುಕೊಂಡ ಶರೀರ ಬಹಳಷ್ಟು ಸದೃಢವೆನಿಸ್ತಾ ಇದೆ, ಹಗುರವೆನಿಸ್ತಾ ಇದೆ. ನಾನಾತ್ಮ ಇವಾಗ ನೆಕ್ಸ್ಟ್ 30 to 40 minutes ಬಾಬರವರ ಸಂಘದಲ್ಲಿ, ಪರಮಾತ್ಮನ ಸಂಘಟನೆಯಲ್ಲಿ, ಸಂಘಟನೆ ಅಂದರೆ ಪರಮಾತ್ಮನ ಮಕ್ಕಳು ಯಾರೆಲ್ಲ ಇದ್ದೀರಿ, ಪರಿವಾರದ ಫರಿಸ್ತೆಗಳು, ಫರಿಸ್ತೆಗಳ ಜೊತೆಗೆ ನೆಕ್ಸ್ಟ್ 30 to 40 minutes ಪರಮಾತ್ಮನ ಜೊತೆಗೆ ಹೋಗಿ ಅವರ ಜೊತೆಗೆ ಕುಳಿತು ಶಕ್ತಿಯನ್ನು ಪಡೆದುಕೊಳ್ಳುತ್ತಾ ಜ್ಞಾನ ಸ್ನಾನವನ್ನು ಮಾಡಿ ಜ್ಞಾನಪೂರ್ಣನಾಗಿ ಜ್ಞಾನ ಸ್ವರೂಪನಾಗಿ ಬರಲು ಹೊರಟಿದ್ದೇನೆ. ಸ್ಥೂಲ ಶರೀರಕ್ಕೆ ಅವ್ಯಕ್ತ ಫರಿಸ್ತಾ ನಾನು ಬಾಯಿ ಹೇಳ್ತಾ ಹೊರಟಿದ್ದೇನೆ ಮನೆಯಿಂದ ಆಚೆ. ಎತ್ತರ ಎತ್ತರ ಬಾಬರವರ ಕೈ ಹಿಡಿದು ಮುಗುಳ್ ನಗುತ್ತಾ ಹಾರುತ್ತಾ ಹೊರಟಿರುವ ಫರಿಸ್ತಾ ನಾನು, ಫರಿಸ್ತಾ ನಾನು. ಪವರ್ಫುಲ್ ಆಂಜಲಿಕ್ ಸ್ಟೇಜಲ್ಲಿ ಹಾರ್ತಾ ಇದ್ದೇನೆ ಪರಮಾತ್ಮನ ಕೈ ಹಿಡಿದು. ಆಕಾಶದತ್ತ ಹೊರಟಿದ್ದೇನೆ. ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ತಾರಾಗಣಗಳನ್ನು ಪಾರು ಮಾಡಿ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಬಾಪ್ದಾದಾರವರ ಅತ್ಯಂತ ಸಮೀಪದಲ್ಲಿ ಕುಳಿತುಕೊಳ್ತಾ ಇದ್ದೇನೆ. ಬಾಪ್ದಾದ ನಾವೆಲ್ಲ ಮಕ್ಕಳನ್ನು ಅರ್ಧ ಚಂದ್ರಮನ ರೂಪದಲ್ಲಿ ನಿಲ್ಲಿಸುತ್ತಿದ್ದಾರೆ. ಪವರ್ಫುಲ್ ದೃಷ್ಟಿಯನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲ ಫರಿಸ್ತೆಗಳ ಮುಂದೆ ವಿಶ್ವದ ಗ್ಲೋಬನ್ನು ಇಮರ್ಜ್ ಮಾಡಿದ್ದಾರೆ. ಅನುಭವ ಮಾಡಿ. ನೆಕ್ಸ್ಟ್ 5 ಮಿನಿಟ್ಸ್ ಬಾಪ್ ದಾದಾ ಇಡೀ ವಿಶ್ವಕ್ಕೆ ಸಕಾಶವನ್ನು ಕೊಡುವಂತಹ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ. ಅನುಭವ ಮಾಡಿ. ನಿರಂತರ ಬಾಬರವರ ಮಸ್ತಕದಿಂದ ಸರ್ವಶಕ್ತಿಯ ಕಿರಣಗಳೆಲ್ಲ ಫೌಂಟೇನ್ ರೂಪದಲ್ಲಿ ಹರಿದು ಬರುತ್ತಿದೆ. ಮಳೆಯ ರೂಪದಲ್ಲಿ ಹರಿದು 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 ನಾನಾತ್ಮ ಫರಿಸ್ತೆಯ ಮಸ್ತಕದಲ್ಲಿ ತುಂಬಿಕೊಳ್ಳುತ್ತಾ ನಾನಾತ್ಮನ ಆಶೀರ್ವಾದದ ಹಸ್ತದಿಂದ ವಿಶ್ವದ ನಾಲ್ಕೂ ಕಡೆ ಕೋಟ್ಯಾನುಕೋಟಿ ದುಃಖಿ ಅಶಾಂತ ಭಯಭೀತ ಆತ್ಮಗಳಿಗೆ ಪವರ್ಫುಲ್ ಸಕಾಶವನ್ನು ಕೊಡ್ತಾ ಇದ್ದೇನೆ. ಪವರ್ಫುಲ್ ಸಕಾಶವನ್ನು ಕೊಡ್ತಾ ಇದ್ದೇನೆ.
ಅನುಭವ ಮಾಡಿ. ಪವರ್ಫುಲ್ ಆಂಜಲಿಕ್ ಸ್ಟೇಜ್ ಒನ್ ಸೈಡಿಂದ ಎತ್ತರದಿಂದ ಬಾಪ್ದಾದಾರವರ ಮಸ್ತಕದಿಂದ ಫೌಂಟೇನ್ ಥರ ಸರ್ವಶಕ್ತಿಯ ಕಿರಣಗಳು ಹರಿದು ಹರಿದು ನನ್ನಾತ್ಮನ ಮಸ್ತಕದಲ್ಲಿ ತುಂಬಿ ತುಂಬಿ ನನ್ನ ಆಶೀರ್ವಾದದ ಹಸ್ತದಿಂದ ನನ್ನ ಮುಂದೆ ಇರುವ ವಿಶ್ವದ ಗ್ಲೋಬ್ನ ಸುತ್ತಲೂ ಹರಡಿಸುತ್ತಿದ್ದೇನೆ. ಮಾಸ್ಟರ್ ದಾತಾಗಿದ್ದೇನೆ. ಪ್ರಕೃತಿಯ ಐದು ತತ್ವಗಳಿಗೂ ಕೂಡ ನಿರಂತರ ಸಕಾಶವನ್ನು ಕೊಡುತ್ತಿದ್ದೇನೆ. ಬಾಪ್ ದಾದಾ ವಿಶೇಷವಾಗಿ ನಾವೆಲ್ಲ ಮಕ್ಕಳನ್ನು ನೋಡುತ್ತಾ ಮಕ್ಕಳೇ ಎನ್ನುತ್ತಾ, ಅವ್ಯಕ್ತ ಫರಿಸ್ತೆಗಳೇ ಎನ್ನುತ್ತಾ, ವಿಶೇಷವಾಗಿ ನಮ್ಮೆಲ್ಲರ ಪ್ರೀತಿಯ ಪರಿವಾರದ ಹಿರಿಯ ಆದರಣೀಯ ಬ್ರಿಜ್ಮೋಹನ್ ಬಾಯಿಜಿಯವರನ್ನು ಇಮರ್ಜ್ ಮಾಡಿಕೊಳ್ಳುತ್ತಿದ್ದಾರೆ ಬಾಪ್ ದಾದಾ. ನಾವೆಲ್ಲರೂ ಸುತ್ತಲೂ ಇದ್ದೇವೆ, ಬಾಬಾ ಎತ್ತರದಲ್ಲಿದ್ದಾರೆ. ಬಾಬರವರ ಮಸ್ತಕದಿಂದ ಸರ್ವಶಕ್ತಿಯ ಕಿರಣಗಳೆಲ್ಲ ಹರಿದು ನಾನಾತ್ಮ ಫರಿಸ್ತ ಮಸ್ತಕದಲ್ಲಿ ತುಂಬಿಕೊಂಡು ನನ್ನ ಆಶೀರ್ವಾದದ ಹಸ್ತದಿಂದ ಶಕ್ತಿಶಾಲಿ ಕಿರಣಗಳು ವಿಶೇಷವಾಗಿ ಬ್ರಿಜ್ ಮೋಹನ್ ಬಾಯಿಜಿಯವರ ಆತ್ಮದಲ್ಲಿ ತುಂಬಿಕೊಳ್ಳುತ್ತಿದೆ. ಆಶೀರ್ವಾದದ ಹಸ್ತದಿಂದ ಸರ್ವಶಕ್ತಿಯ ಕಿರಣಗಳೆಲ್ಲ ನಮ್ಮೆಲ್ಲರ ಪ್ರೀತಿಯ ಹಿರಿಯ ಸಹೋದರರಾದ ಬ್ರಿಜ್ ಮೋಹನ್ ಬಾಯಿಜಿಯವರಿಗೆ ಪವರ್ಫುಲ್ ಸಕಾಶವನ್ನು ಕೊಡುತ್ತಿದ್ದೇವೆ. ನಿರಂತರ ಪವರ್ಫುಲ್ ಸಕಾಶ. ಈ ಸಕಾಶ ಪರಮಾತ್ಮ ನಾವು ಮಕ್ಕಳನ್ನು ಸಹಯೋಗಿಯನ್ನಾಗಿ ಮಾಡಿಕೊಂಡು ಬ್ರಿಜ್ ಮೋಹನ್ ಬಾಯಿಜಿಯವರ ಆತ್ಮದಲ್ಲಿ, ಶರೀರದಲ್ಲಿ ಪವರ್ಫುಲ್ ಶಕ್ತಿಯ ಕಿರಣಗಳೆಂಬ ಕರೆಂಟನ್ನು ತುಂಬಿ ಅವರು ಬಹುಬೇಗನೆ ಚೇತರಿಸಿಕೊಳ್ಳುವ ಹಾಗೆ ಮಾಡ್ತಾ ಇದ್ದಾರೆ. ಬಹುಬೇಗನೆ ಚೇತರಿಸಿಕೊಳ್ಳುತ್ತಿದ್ದಾರೆ. ನಮ್ಮೆಲ್ಲರ ಸಮ್ಮುಖದಲ್ಲಿ ವಾಪಸ್ ಮರಳಿ ಬರ್ತಾ ಇದ್ದಾರೆ ಬ್ರಿಜ್ ಮೋಹನ್ ಬಾಯಿಜಿಯವರು. ಜೊತೆ ಜೊತೆಗೆ ವಿಶೇಷ ನಮ್ಮೆಲ್ಲರ ಸೇವಾ ಕೇಂದ್ರದಲ್ಲಿ ಹಿರಿಯ ಶಿಕ್ಷಕಿಯರು ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಕೂಡ ವಿಶೇಷ ಶಕ್ತಿಯ ಅವಶ್ಯಕತೆ ಇದೆ. ಅವರೆಲ್ಲರಿಗೂ ವಿಶೇಷ ಶಕ್ತಿಯ ದಾನವನ್ನು ಮಾಡಲು ಪರಮಾತ್ಮ ಇಚ್ಛಿಸುತ್ತಿದ್ದಾನೆ. ಮಕ್ಕಳೇ, ಎಲ್ಲ ಸೇವಾ ಕೇಂದ್ರದ ಅಕ್ಕಂದಿರನ್ನು ಎಮರ್ಜ್ ಮಾಡಿಕೊಳ್ಳಿ. ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಸೇವಾ ಕೇಂದ್ರದ ಅಕ್ಕಂದಿರನ್ನು, ವಿಶೇಷವಾಗಿ ನರಗುಂದ ಸೇವಾ ಕೇಂದ್ರದ ಹಾಗೂ ಬಿಜಾಪುರ ಸೇವಾ ಕೇಂದ್ರ, ಮಂಗಳೂರು, ಕೋಲಾರ, ಬಾಗಲಕೋಟೆ, ಗಜೇಂದ್ರಗಡ, ಇನ್ನಿತರ ಹಾಸನ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ವಿಶೇಷ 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 ಹಿರಿಯ ಶಿಕ್ಷಕರು ಹುಬ್ಬಳ್ಳಿ ಆಗಿರ್ಬೋದು, ವಿಶೇಷ ಶಿಕ್ಷಕಿಯರನ್ನ ಪರಮಾತ್ಮ ಎಮರ್ಜ್ ಮಾಡಿಕೊಳ್ತಾ ಇದ್ದಾರೆ ವತನದಲ್ಲಿ. ಬಾಪ್ದಾದಾರವರ ವರದಾನಿ ಹಸ್ತವರ ತಲೆ ಮೇಲಿದೆ. ಅವರ ಆರೋಗ್ಯದಲ್ಲಿ ಬಹಳಷ್ಟು ಚೇತನ, ಕಂಪ್ಲೀಟ್ ಪವರ್ಫುಲ್ ಚೇತನವಸ್ಥೆ, ಅರ್ಥಾತ್ ಅವರ ಆರೋಗ್ಯವು ಬಹಳ ಬೇಗ ಸುಧಾರಿಸಿಕೊಂಡು ಇನ್ನಷ್ಟು ಸೇವೆಯನ್ನು ಮಾಡುವ ತಾಕತ್ತನ್ನು ಪರಮಾತ್ಮ ತುಂಬುತ್ತಿದ್ದಾರೆ, ತುಂಬುತ್ತಿದ್ದಾರೆ. ಅನುಭವ ಮಾಡಿ. ನಾವೆಲ್ಲರೂ ಅವ್ಯಕ್ತ ಫರಿಸ್ತೆಗಳಾಗಿ, ಅವ್ಯಕ್ತ ಬಾಪ್ದಾದಾರವರೆಗೆ ಸಹಯೋಗಿಗಳಾಗಿ, ಸಹಜ ಯೋಗಿಗಳಾಗಿ, ಭುಜಗಳಾಗಿ ಎಲ್ಲ ಶಿಕ್ಷಕಿಯರಿಗೆ ವಿಶೇಷ ಪವರ್ಫುಲ್ ವೈಬ್ರೇಷನ್ಸನ್ನು ಪರಮಾತ್ಮ ಹರಡಿಸಲು ಹೇಳ್ತಾ ಇದ್ದಾರೆ. ಮಾಸ್ಟರ್ ದಾತ ಆಗಿ ಎಲ್ರಿಗೂ ತಾಕತ್ತನ್ನು ಪರಮಾತ್ಮ ತುಂಬಿಸ್ತಾ ಇದ್ದಾರೆ. ಬಾಪ್ದಾದ ಮುಗುಳ್ ನಗುತ್ತ ಮುಗುಳ್ ನಗುತ್ತ, ಮೇರೆ ಲಾಡ್ಲೆ ಮೀಠೆ ಪ್ಯಾರೆ ಬಚ್ಚೆ, ಮಾಸ್ಟರ್ ದಾತಾ ಭವ, ಪ್ರಕೃತಿ ಜೀತ್ ಆತ್ಮ ಭವ, ನಿರಂತರ ಯೋಗಿ ಭವ, ತಪಸ್ವಿ ಭವದ ವರದಾನವನ್ನು ನಾವೆಲ್ಲ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಬಾಪ್ದಾದಾರು. ಪವರ್ಫುಲ್ ವರದಾನಿ ಹಸ್ತವನ್ನು ನಾವೆಲ್ಲರೂ ನಮ್ಮ ಮಸ್ತಕದ ಮೇಲೆ ಅನುಭವ ಮಾಡ್ತಾ ಇದ್ದೀವಿ. ಪರಮಾತ್ಮನ ವರದಾನಿ ಹಸ್ತ ವತನದಲ್ಲಿ ಅವರ ಛತ್ರ ಛಾಯೆಯಲ್ಲಿ ಕುಳಿತುಕೊಂಡಿದ್ದೇವೆ. ಅವ್ಯಕ್ತ ವತನದಲ್ಲಿ, ಅವ್ಯಕ್ತ ಬಾಪ್ದಾದಾರವರ ಸಮ್ಮುಖದಲ್ಲಿ ನಾವೆಲ್ಲರೂ ಅವ್ಯಕ್ತ ಫರಿಷ್ಠಗಳಾಗಿ ಕುಳಿತುಕೊಂಡಿದ್ದೇವೆ. ಏಕಾಗ್ರ ಚಿತ್ತ ಏಕರಸ ಸ್ಥಿತಿಯಲ್ಲಿ ದಿವ್ಯ ನೇತ್ರದಿಂದ ಬಾಬರವರನ್ನೇ ನೋಡುತ್ತಾ ಕುಳಿತುಕೊಂಡಿದ್ದೇವೆ. ಬಾಬಾ ಮುಗುಳ್ನಗ್ತ, ಯಾರೆಲ್ಲ ಸೇವೆಯನ್ನು ಮನಸ್ಸ ಸಕಾಶವನ್ನು ಕೊಡುವ ತಾಕತ್ತನ್ನು ಹೊಂದಿರುವ ಮಕ್ಕಳನ್ನು ಬಾಬಾ ಐಡೆಂಟಿಫೈ ಮಾಡಿದರು ವತನದಲ್ಲಿ. ವಾಹಬಚ್ಚಿ ಮೆಜಾರಿಟಿ ಮಕ್ಕಳು ಪವರ್ಫುಲ್ ವೈಬ್ರೇಷನ್ಸನ್ನು ಹರಡಿಸುವ ತಾಕತ್ತನ್ನು ಹೊಂದಿರುವ ಶ್ರೇಷ್ಠ ಶ್ರೇಷ್ಠಾತಿ ಶ್ರೇಷ್ಠ ಮಕ್ಕಳನ್ನು ಪರಮಾತ್ಮ ತನ್ನ ಸಮಾನರನ್ನಾಗಿ ನೋಡ್ತಾ ಇದ್ದಾರೆ. ಬಾಬ್ ಸಮಾನ.